ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಪ್ರೆಸ್ ಮೀಟ್ನ ಅರೇಂಜ್ ಮಾಡೋದಕ್ಕೆ ಸುಬ್ಬು ಅವರು ಜಾಗನ ಹುಡುಕ್ತಾ ಇರ್ತಾರೆ. ಅಷ್ಟರಲ್ಲಿ shravani ಅವರು ಸುಬ್ಬುಗೆ ಪ್ರಪೋಸ್ ಮಾಡೋದಕ್ಕೆ ಅಂತ ಒಂದು ಜಾಗನ ಅರೇಂಜ್ ಮಾಡಿರ್ತಾರೆ. ಆ ಜಾಗ ಸುಬ್ಬು ಕಣ್ಣಿಗೆ ಬೀಳುತ್ತೆ. ಹಾಗೆ ಸುಬ್ಬು ಅವರು ಈ ಜಾಗ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಲ್ಲಿದ್ದಂತ ಇಬ್ರು ಕೆಲಸದವ್ರನ್ನ ಕರೆದ್ಬಿಟ್ಟು, ನೋಡಿ ಈ ಟೇಬಲ್ನ ಇಲ್ಲಿ ಹಾಕಿ, ಪ್ರೆಸ್ ಮೀಟು ಇಲ್ಲಿ ಅರೇಂಜ್ ಆಗಬೇಕು, ಚೇರ್ಗಳನ್ನೆಲ್ಲ ಹಾಕಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಇದನ್ನೆಲ್ಲ ಗಮನಿಸ್ತಾ ಇರೋ ಅಂತ ಮದನ್ನು ಅಲ್ಲಿಗೆ ಬರ್ತಾರೆ. ಅಲ್ಲಿದ್ದಂತ ಹಾರ್ಟ್ನ ನೋಡ್ತಾರೆ. ಅಲ್ಲಿ shravani ಮತ್ತೆ subramhanya ಲವ್ಸ್ ಅಂತ ಹಾರ್ಟ್ ಅಲ್ಲಿ ಬರ್ದಿರುತ್ತೆ. ಅದನ್ನ ನೋಡ್ಬಿಟ್ಟು ಕೋಪದಲ್ಲಿ ಮುರಿದಾಕ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ shravani ಬರ್ತಾರೆ. ಅಷ್ಟರಲ್ಲಿ ಪ್ರೆಸ್ ಮೀಟು ಅರೇಂಜ್ ಆಗಿರುತ್ತೆ. ಆಗ ವೀರು ಅವರು ಮಾತಾಡ್ತಾ ಇರ್ತಾರೆ, ನಾನು ನಿಮ್ಮ ಹತ್ರ ಒಂದು ವಿಷಯನ ಮಾತಾಡಬೇಕು. ಅವತ್ತು shravani ಸುಬ್ಬು ಜೊತೆ ಮದುವೆ ಆಗಿದೆ ಅಂತ ಹೇಳಿದ್ರು. ಅದಕ್ಕೆ ನಾನಿವತ್ತು ಶಾಸ್ತ್ರೋಕ್ತವಾಗಿ ಇಬ್ಬರಿಗೂ ಮದುವೆ ಮಾಡಬೇಕು ಅಂತ ಹೊರಟಿದ್ದೀನಿ. ಅದನ್ನ ನಿಮ್ಮ ಹತ್ರ ಹೇಳ್ಕೋಬೇಕು ಅಂತ ಇಷ್ಟಪಡ್ತಿದ್ದೀನಿ ಅಂತ ಹೇಳ್ತಾರೆ. ಆಗ ಅಲ್ಲಿದ್ದಂಥ ಪ್ರೆಸ್ ಮೀಟ್ ಅವರು, ಸರ್ ನಿಮ್ಮ ಮಗಳು ಮತ್ತೆ ಅಳಿಯನ ಬಗ್ಗೆ ಹೇಳ್ತೀರಾ ಅಂತ ಹೇಳ್ತಾರೆ. ಆಗ ವೀರು ಅವರು, ನಾನು ಸುಬ್ಬುನ ಮನಸಾರೆ ಅಳಿಯ ಅಂತ ಒಪ್ಕೊಂಡಿದ್ದೀನಿ ಅಂತ ತನ್ನ ಅಳಿಯ ಮತ್ತೆ ಮಗಳ ಬಗ್ಗೆ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ shravani ಅವರು ಬರ್ತಾರೆ. ಆಗ shravani ಅವರು ಆ ಜಾಗನ ನೋಡಿ ಫುಲ್ ಶಾಕ್ ಆಗ್ತಾರೆ. ನಾನು ಪ್ರಪೋಸ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಈ ರೀತಿ ಅರೇಂಜ್ ಮಾಡಿದಾರಲ್ಲ ಅಂತ ಹೇಳ್ಬಿಟ್ಟು ಸುಬ್ಬುನ ಕರೆದು ಮಾತಾಡ್ತಾರೆ. ಸುಬ್ಬು ಏನಿದೆಲ್ಲ ಅಂತ ಹೇಳ್ತಾರೆ. ಯಜಮಾನ್ರಿಗೆ ಪ್ರೆಸ್ ಮೀಟ್ ಅರೇಂಜ್ ಮಾಡೋದಕ್ಕೆ ಹೇಳಿದ್ರು, ಸೊ ಅದಕ್ಕೆ ನಾನು ಈ ರೀತಿ ಅರೇಂಜ್ ಮಾಡಿದ್ದೀನಿ ಮೇಡಮ್, ಇದು ತುಂಬಾನೇ ಮುಖ್ಯವಾದ ಪ್ರೆಸ್ ಮೀಟಿಂಗ್ ಅಂತ ಹೇಳ್ತಾರೆ. ಆಗ shravani ಅವರು, ಅಲ್ಲ ಸುಬ್ಬು, ಆ ಜಾಗನ ನೋಡಿದ ಮೇಲೂ ಕೂಡ ನೀನು ಪ್ರೆಸ್ ಮೀಟಿಂಗ್ ಅರೇಂಜ್ ಮಾಡಿದ್ಯಾ ಅಂತ ಕೇಳ್ತಾರೆ. ಆಗ ಸುಬ್ಬು ಅವರು, ಹೌದು ಮೇಡಮ್, ನಾನೇ ಅರೇಂಜ್ ಮಾಡಿದೆ ಅಂತ ಹೇಳ್ತಾರೆ. ಅದನ್ನ ಕೇಳಿ shravani ಅವ್ರಿಗಂತೂ ತುಂಬಾನೇ ಬೇಜಾರಾಗುತ್ತೆ. ಅಲ್ಲಿಂದ ಸುಬ್ಬು ಅವರು ಕೂಡ ಹೋಗ್ತಾರೆ. ಆಗ shravani ಗೆ ತುಂಬಾನೇ ಬೇಜಾರು ಮಾಡ್ಕೊಂಡು ತನ್ನ ಅಜ್ಜಿ ಹತ್ರ ಹೋಗ್ಬಿಟ್ಟು ಅಳ್ತಾ ಇರ್ತಾರೆ. ಅದನ್ನೆಲ್ಲ ಮದನ್ ಕೂಡ ಗಮನಿಸ್ತಾ ಇರ್ತಾರೆ. ಆಗ ವಿಶಾಲು ಅವರು ಕೂಡ ಅಲ್ಲೇ ಇರ್ತಾರೆ. ಆಗ ಅಜ್ಜಿ ಏನಾಯ್ತು ಕಂದ, ಏನಾಯ್ತು ಕಂದ ಅಂತ ಕೇಳ್ತಾರೆ. ಆಗ shravani ಅವರು, ಎಲ್ಲ ಮುಗೀತು ಅಜ್ಜಿ, ಸುಬ್ಬುಂಗೆ ನನ್ನ ಮೇಲೆ ಪ್ರೀತಿ ಇಲ್ಲ, ಅಪ್ಪ ಹೇಳಿದ್ದಾರೆ ಅಂತ ಒಂದು ಮಾತಿಗೆ ಬೆಲೆ ಕೊಟ್ಟು ನಾನು ಈ ಮದುವೆಗೆ ಒಪ್ಕೊಂಡಿದ್ದಾನೆ ಅಷ್ಟೇ, ನನ್ನ ಮೇಲೆ ಪ್ರೀತಿ ಇಲ್ಲ ಅಜ್ಜಿ ಅಂತ ತುಂಬಾನೇ ಅಳ್ಕೊಂಡು ಅಲ್ಲಿಂದ ಹೋಗ್ತಾರೆ. shravani ಅವರು ಕಣ್ಣೀರಾಗ್ತಿರೋದನ್ನ ನೋಡಿದಂಥ ವಿಶಾಲು ಮತ್ತೆ ಅವ್ರ ಅಜ್ಜಿ ತುಂಬಾನೇ ಬೇಜಾರಾಗ್ತಾರೆ. ಈ ಸುಬ್ಬುಗೆ ಯಾಕೆ ಪ್ರೀತಿ ಅರ್ಥ ಆಗ್ತಾ ಇಲ್ಲ, ಸುಬ್ಬುಂಗೆ ಯಜಮಾನ್ರ ಮೇಲೆ ಅಭಿಮಾನ ಗೌರವ ಜಾಸ್ತಿನೇ ಇದೆ, ಆದ್ರೆ ಈ ಪ್ರೀತಿ ಯಾವಾಗ ಅರ್ಥ ಆಗುತ್ತೋ ಏನೋ, ಅಮ್ಮವರೇ shravani ಅಮ್ಮವರೇ ಅಂತ ಕೂಗ್ತಾನೆ ಇರ್ತಾರೆ. ಆಗ ಅಜ್ಜಿದ್ದವರು, ಹೋಗ್ಲಿ ಬಿಡು ವಿಶಾಲು, ಅವಳಿಗೆ ಸ್ವಲ್ಪ ದುಃಖ ಕಮ್ಮಿ ಆಗ್ಲಿ, ಸಮಾಧಾನ ಆದ್ಮೇಲೆ ಮಾತಾಡಿದ್ರಾಯ್ತು, ಏನಾಯ್ತು ಅಂತ ಕೇಳಿದ್ರೆ ಆಯ್ತು ಅಂತ ಹೇಳ್ತಿರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡ್ರ ಮದನ್ನು ವಿಜಯಾಂಬಿಕನ ಹತ್ರ ಹೋಗ್ತಾರೆ. ಮೊದಲು ಅಮ್ಮನ ಹತ್ರ ಈ ವಿಷಯನ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅಮ್ಮ ನಿನಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ತಾರೆ. ಏನೋ ಮಾಡಿ ಅಂತ ಕೇಳ್ತಾರೆ. ಆಗ ಮದನ್ ಅವರು, ಮಾಮ್ ನಿನಗೆ ಒಂದು ಗುಡ್ ನ್ಯೂಸ್, ಏನ್ ಗೊತ್ತಾ ಮಾಮ್, shravani ಮೇಲೆ ಸುಬ್ಬುಗೆ ಸ್ವಲ್ಪನೂ ಪ್ರೀತಿ ಇಲ್ಲ, ಮಾವ ಹೇಳಿದ್ದಾರೆ ಅಂತ ಅವ್ರ ಗೌರವಕ್ಕೆ ಅವ್ರ ಮಾತಿಗೆ ಬೆಲೆ ಕೊಟ್ಟು ಒಪ್ಕೊಂಡಿದ್ದಾನಷ್ಟೇ, ಇದನ್ನ ನಾವು ಅಸ್ತ್ರವಾಗಿ ಬಳಸ್ಕೋಬಹುದು ಅಲ್ವಾ ಮಾಮ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕ ಅವರು ವಾವ್ ಮಾಡಿ ಎಂಥ ವಿಷಯನ ಹೇಳ್ದೆ ಅಂತ ಹೀಗೆ ಮಾತಾಡ್ತಿರ್ಬೇಕಾದ್ರೆ ಪದ್ದುನ ನೋಡ್ತಾರೆ. ಅವರು ನಂದಿನಿ ಅವ್ರ ಜೊತೆ ಮಾತಾಡ್ತಿರ್ತಾರೆ. ನಂದಿನಿ ಕೂಡ ನೋಡ್ಬಿಟ್ಟು ಶಾಕ್ ಆಗ್ತಾರೆ. ಮೊದಲು ನಾನು ಆ ಹೆಂಗ್ಸನ್ನ ನೋಡ್ಬೇಕು ಬಾ ಮಾಡಿ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ನೋಡಿದ್ರೆ ನಂದಿನಿ ಅವ್ರ ಬದಲು ಬೇರೆ ಹೆಂಗ್ಸನ್ನ ಜೊತೆ ಮಾತಾಡೋ ರೀತಿ ಚೇಂಜ್ ಮಾಡ್ಬಿಡ್ತಾರೆ ಪದ್ದು ಅವರು. ಆಗ ಅಲ್ಲಿ ಹೋದ ತಕ್ಷಣ ಶಾಕ್ ಆಗುತ್ತೆ, ಯಾರು ಇವರು, ಇವ್ರ ಜೊತೆ ನಾನು ನೀನು ಅವಾಗ್ಲಿಂದ ಮಾತಾಡ್ತಾ ಇರೋದು ಅಂತ ಕೇಳ್ತಾರೆ. ಆಗ ಪದ್ದು ಅವರು, ಹೌದು ಮೇಡಮ್, ಇವರು ನಮ್ಮ ಸಂಬಂಧಿಕರು, ಇವರಿಗೆ ಅಡ್ರೆಸ್ ಗೊತ್ತಾಗದೆ ತುಂಬಾ ಹುಡುಕಾಡ್ಬಿಟ್ಟಿದ್ದಾರೆ, ಇವಾಗ ಬಂದರು ಮಾತಾಡಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಆಗ ವಿಜಯಾಂಬಿಕಾ ಅವರು, ಛೇ, ನನ್ನ ಕಣ್ಣಿಗೆ ಯಾಕೆ ಯಾವಾಗಲೂ ನಂದಿನಿ ಕಾಣಿಸ್ಕೊಳ್ತಾ ಇದ್ದಾಳೆ ಅಂತ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ shravani ಅವರು, ನಾನು ಮೊದಲು ಸುಬ್ಬು ಜೊತೆ ಮಾತಾಡಬೇಕು, ಸುಬ್ಬು ಜೊತೆ ನೇರವಾಗಿ ಪ್ರಶ್ನೆಗಳನ್ನು ಕೇಳಬೇಕು, ಅವನು ನನ್ನ ಜೊತೆ ಮದುವೆ ಆಗ್ಬಿಟ್ಟು ನೆಕ್ಸ್ಟು ನನ್ನ ಮೇಲೆ ಪ್ರೀತಿ ಇಲ್ಲ ಅಂತಂದರೆ ಆ ಮಾತನ್ನು ಕೇಳೋದಕ್ಕೆ ನನ್ನ ಕೈಲಾಗಲ್ಲ, ಮೊದಲೇ ಅವನ ಜೊತೆ ಫಸ್ಟು ಮಾತಾಡಬೇಕು ಅಂತ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಸುಬ್ಬು ಅವರು ಪದ್ಮನಾಭ ಅವರ ಜೊತೆ ಮಾತಾಡ್ತಿರ್ತಾರೆ. ಅಪ್ಪ, ನನಗೆ shravani ಅಮ್ಮವ್ರ ಪ್ರೀತಿ ಸಿಕ್ತು, ಅವರು ನನ್ನ ಬಾಳಿಗೆ ಬರ್ತಾ ಇದ್ದಾರೆ, ನನಗೆ ತುಂಬಾ ಖುಷಿ ಆಗ್ತಾ ಇದೆ ಅಪ್ಪ, ನನಗೆ ಅನಿಸ್ತಾ ಇದೆ ಅವರೇನಾದರೂ ಆಕಾಶದಲ್ಲಿರೋ ಎಟುಕದೇ ಇರೋ ನಕ್ಷತ್ರನ ನನಗೆ ಅವ್ರನ್ನ ಪಡೆಯೋ ಯೋಗ್ಯತೆ ಇದೆಯಾ ಅಪ್ಪ ಅಂತ ಹೇಳ್ತಾರೆ. ಆಗ ಪದ್ಮನಾಭ ಅವರು, ಸುಬ್ಬು, ಎಲ್ಲರೂ ಕೂಡ ನಿನ್ನನ್ನು ಹಾಡಿ ಹೊಗಳ್ತಾ ಇದ್ದಾರೆ, ಆ ರೀತಿ ಯಾಕಪ್ಪ ಮಾತಾಡ್ತಾ ಇದೆಯಾ? shravani ಅಮ್ಮವರು ಆಕಾಶದಲ್ಲಿರೋ ನಕ್ಷತ್ರನೇ ಇರ್ಬೋದು, ಆದರೆ ಭೂಮಿಗೆ ಎಟುಕ್ತಾ ಇರೋ ನಕ್ಷತ್ರ ಏನಲ್ಲ, ಅವರು ಮೋಡ ಇದ್ದಂಗೆ, ಮಳೆ ಹೇಗೆ ಭೂಮಿನ ನೋಡೋದಕ್ಕೆ ಬರುತ್ತೋ ಅದೇ ಥರ ಕಣೋ, ಅವರು ನಿನ್ನ ಹೃದಯದಲ್ಲಿರೋ ನಕ್ಷತ್ರ ಅಂತ ಹೇಳ್ತಾರೆ. ಅದನ್ನ ಕೇಳಿ ಸುಬ್ಬುಗಂತೂ ತುಂಬಾ ಖುಷಿಯಾಗುತ್ತೆ. ಹೌದಪ್ಪ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ shravani ಅವ್ರು ಕೂಡ ಬಂದ್ಬಿಡ್ತಾರೆ ಸುಬ್ಬು ಜೊತೆ ಮಾತಾಡಬೇಕು ಅಂತ. ಪದ್ಮನಾಭ ಅವ್ರ ಜೊತೆ ಮಾತಾಡ್ತಿರೋದನ್ನ ನೋಡಿ ಹಿಂದೆ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾರೆ. ಆಗ ಸುಬ್ಬು ಅವರು, ಅಪ್ಪ, ನನಗೆ ಯಜಮಾನ್ರ ಮಾತು ಅಂದರೆ ವೇದವಾಕ್ಯ, ಅವ್ರೇನಾದರೂ ಯಾವುದಾದ್ರೂ ಎತ್ತರದ ಪ್ರದೇಶಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ಧುಮುಕಿ ಸಾಯಿ ಅಂತ ಹೇಳ್ಬಿಟ್ರು ಕೂಡ ನಾನು ಸತ್ಬಿಡ್ತೀನಿ, ಅವ್ರ ಮಾತು ನನಗೆ ಅಷ್ಟು ಗೌರವಪ್ಪ ಅಂತ ಹೇಳ್ತಾ ಇರ್ತಾರೆ. ಅವ್ರು ಹೇಳಿದ ಒಂದು ಮಾತಿಗೆ ನಾನು shravani ಅಮ್ಮವ್ರ ಕುತ್ತಿಗೆಗೆ ಕಣ್ಣು ಮುಚ್ಕೊಂಡು ತಾಳಿ ಕಟ್ಬಿಡ್ತೀನಿ ಅಪ್ಪ ಅಂತ ಹೇಳ್ತಾ ಇರ್ತಾರೆ. ಆ ಮಾತನ್ನ ಕೇಳಿ ಶ್ರಾವಣಿಗಂತೂ ತುಂಬಾನೇ ಬೇಜಾರಾಗುತ್ತೆ. ಮುಗೀತು, ಎಲ್ಲ ಮುಗೀತು, ಸುಬ್ಬುಗೆ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ, ಅಪ್ಪ ಹೇಳಿದ್ದಾರೆ ಅಂತ ಅವ್ರ ಮಾತಿಗೆ ಬೆಲೆ ಕೊಟ್ಟು ತಾಳಿ ಕಟ್ತಾ ಇದ್ದಾನೆ ಸುಬ್ಬು, ಅವನಿಗೆ ನನ್ನ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಅಂದ್ಕೊಂಡು ಅಳ್ತಾ ಅಲ್ಲಿಂದ ಹೋಗ್ಬಿಡ್ತಾರೆ. ಆಗ ಸುಬ್ಬು ಅವರು, ಅಪ್ಪ, ನನಗೆ shravani ಅಮ್ಮವ್ರ ಮೇಲೆ ತುಂಬಾನೇ ಪ್ರೀತಿ ಇದೆ, ಅವರು ಅಂದರೆ ನಂಗೆ ತುಂಬಾನೇ ಇಷ್ಟ ಅಪ್ಪ, ಅವ್ರನ್ನ ಬಿಟ್ಟಿರೋದಕ್ಕೆ ಆಗೋದಿಲ್ಲ, ಅವರು ನನ್ನ ಪ್ರಾಣ, ಅವರು ನನ್ನ ಬಾಳಿಗೆ ಬರ್ತಿದ್ದಾರೆ ಅಂದರೆ ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ, ನಾನು ಕಣ್ಣು ಮುಚ್ಕೊಂಡು ತಾಳಿ ಕಟ್ಬೋದಪ್ಪ, ಆಗ ನನ್ನ ಕಣ್ಣಿಗೆ ಕಾಣೋದನ್ನು shravani ಮೇಡಮ್ ಅವರೇ ಅಂತ ಅವ್ರ ಮೇಲಿರೋ ಪ್ರೀತಿನ ಎಲ್ಲ ಹೇಳ್ಕೊಳ್ತಾ ಇರ್ತಾರೆ. ನಾನು ಅವ್ರ ಮಾತಿಗೆ ತುಂಬ ಬೆಲೆ ಕೊಡ್ತೀನಪ್ಪ ಅಂತ ಹೀಗೆ ಹೇಳ್ಕೊಳ್ತಾ ಇರ್ತಾರೆ. ಆದರೆ shravani ಅವರು ಅಷ್ಟರಲ್ಲಿ ಹೋಗಿರ್ತಾರೆ. ಪದ್ಮನಾಭ ಅವರು, ಸುಬ್ಬು, ಇನ್ನು ನೀನು ತಡ ಮಾಡಬೇಡ, ನಿನ್ನ ಪ್ರೀತಿನ ಕೇಳಿಸ್ಕೋಬೇಕು ಅಂತ shravani ಅಮ್ಮವರು ಕೂಡ ಕಾಯ್ತಾ ಇರ್ತಾರೆ. ಹೋಗು ಸುಬ್ಬು, ನಿನ್ನ ಪ್ರೀತಿನ ಎಲ್ಲ ಹೇಳ್ಕೊ ಸುಬ್ಬು ಅಂತ ಹೇಳ್ತಾ ಇರ್ತಾರೆ. ಆಗ ಸುಬ್ಬು ಅವರು ಸರಿಯಪ್ಪ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಈ ಕಡೆ ವಿಜಯಾಂಬಿಕಾ ಅವರು ನಂದಿನಿ ಬಗ್ಗೆ ತಲೆ ಕೆಡಿಸ್ಕೊಂಡಿರ್ತಾರೆ. ಆಗ ಮದನದವರು, ಮಾಮ್ ಏನು ಮಾಡ್ತಿದ್ಯಾ ನೀನು, ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ನನ್ನ ಬಗ್ಗೆ ಯೋಚನೆ ಮಾಡು ಇವಾಗ ನೀನು ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕಾ ಅವರು, ಸರಿ ಆಯಿತು, ಹೋಸಲಿ ಆದಂಗೆ ಆ ರೀತಿ ಆಗೋದಕ್ಕೆ ನಾನು ಬಿಡೋದಿಲ್ಲ, ಈ ಮದುವೆನ ಹೇಗಾದರೂ ನಿಲ್ಲಿಸ್ಬೇಕು, shravani ಮೇಲೆ ಸುಬ್ಬುಗೆ ಪ್ರೀತಿ ಇಲ್ಲ ಅನ್ನೋದು ನಮಗೆ ಒಂದು ದೊಡ್ಡ ಅಸ್ತ್ರ ಆಗಿದೆ, ಅವನಿಗೆ ಇವತ್ತೇನೆ ಕೊನೆ ರಾತ್ರಿ ಆಗಬೇಕು, ಸುಬ್ಬು ಇನ್ನು ಮುಂದೆ ಇರಬಾರ್ದು ಅಂತ ಯೋಚನೆ ಮಾಡ್ತಿರ್ತಾರೆ. ಆಗ ಮದನ್ ಅವರು, ಏನು ಹೇಳ್ತಿದ್ದೀರಾ ಮಾಮ್, ಏನು ಮಾಡಬೇಕು ಅಂತ ಹೊರಟಿದ್ದೀರಾ ಅಂತ ಹೇಳ್ತಾರೆ. ಆಗ ಸುಬ್ಬುನ ನಾವು ಮುಗಿಸ್ಬಿಡೋಣ ಅಂತ ವಿಜಯಾಂಬಿಕಾ ಹೇಳ್ತಾರೆ. ಆ ಮಾತನ್ನ ಕೇಳಿ ಮದನು ಕೂಡ ಖುಷಿಯಾಗುತ್ತೆ. ಆಗ ವಿಜಯಾಂಬಿಕಾ ಅವರು, ತಾನು ಪ್ಲಾನ್ ಮಾಡಿರೋ ರೀತಿನೇ ಎಲ್ಲನೂ ಆಗಬೇಕು, ಹೋದ ಸಲ ಮಿಸ್ ಆದಂಗೆ ಯಾವುದೇ ಕಾರಣಕ್ಕೂ ಈ ಸಲ ಮಿಸ್ ಆಗಬಾರ್ದು, ಶ್ರಾವಣಿನ ಮದನ್ ಜೊತೆನೇ ಮದುವೆ ಮಾಡಬೇಕು, ನಾನು ಅನ್ಕೊಂಡಾಗೇನೆ ಆಗಬೇಕು ಅಂತ ಅಂದ್ಕೊಂಡು ಸುಬ್ಬುನ ಕಿಡ್ನಾಪ್ ಮಾಡೋದಕ್ಕೆ ಎಲ್ಲ ರೌಡಿಗಳಿಗೂ ಕೂಡ ಫೋನಲ್ಲಿ ಹೇಳ್ಬಿಟ್ಟು ಎಲ್ಲ ಅರೇಂಜ್ಮೆಂಟ್ಸು ಕೂಡ ಮಾಡಿಬಿಡ್ತಾರೆ. ಈ ವಿಷಯ ಹೇಗೋ ಶ್ರೀವಲ್ಲಿಗೂ ಕೂಡ ಗೊತ್ತಾಗ್ಬಿಡುತ್ತೆ. ಆಗ ಸುಬ್ಬುನ ಕಿಡ್ನಾಪ್ ಮಾಡೇ ಬಿಡ್ತಾರೆ. ದೇವಸ್ಥಾನದಿಂದ ದೂರದಲ್ಲಿರೋ ಒಂದು ಮನೆಗೆ ಕರ್ಕೊಂಡೋಗಿ ಸುಬ್ಬುನ ಕತ್ಲೆ ಕೋಣೆಯಲ್ಲಿ ಚೇರ್ಗೆ ಕೂರಿಸಿ ಕಟ್ಟಾಕಿರ್ತಾರೆ.
ನಂತರ ಬೆಳಗ್ಗೆ shravani ಅವ್ರನ್ನ ತುಂಬಾನೇ ಚೆನ್ನಾಗಿ ರೆಡಿ ಮಾಡ್ತಾ ಇರ್ತಾರೆ. shravani ಅವರು ಕೂಡ ಮದುಮಗಳಾಗಿ ತುಂಬಾನೇ ಚೆನ್ನಾಗಿ ರೆಡಿ ಆಗಿರ್ತಾರೆ. ಆಗ ಅಜ್ಜಿ ಅವ್ರು ಬಂದು, ನೋಡಮ್ಮ ಮಗಳೇ, ಇವತ್ತು ನಿನ್ನ ಮದುವೆ, ಇವತ್ತು ನೀನು ಸುಬ್ಬು ಕೈ ಹಿಡಿತಾ ಇದೆಯಾ, ನೀನು ತುಂಬಾನೇ ಖುಷಿಯಾಗಿರ್ಬೇಕು, ಯಾವುದ್ರ ಬಗ್ಗೆನೂ ಕೂಡ ಯೋಚನೆ ಮಾಡಬೇಡ, ತುಂಬಾನೇ ಖುಷಿ ಖುಷಿಯಾಗಿ ಇರಬೇಕು ಅಂತ ಹೇಳ್ತಾ ಇರ್ತಾರೆ. ಮುಹೂರ್ತದ ಅರೇಂಜ್ಮೆಂಟ್ಸ್ ಎಲ್ಲಾನು ಕೂಡ ಆಗಿರುತ್ತೆ. ಆಗ ಪುರೋಹಿತರು ಮದುಮಗಳನ್ನ ಕರ್ಕೊಂಡು ಬನ್ನಿ, ಹಾಗೆ ಮದುಮಗನು ಕೂಡ ಕರ್ಕೊಂಡು ಬನ್ನಿ ಅಂತ ಹೇಳ್ತಾ ಇರ್ತಾರೆ. ಆಗ ಮದುಮಗಳನ್ನ ಕರ್ಕೊಂಡು ಅಜ್ಜಿಯವರು ಎಲ್ಲರೂ ಬರ್ತಾ ಇರ್ತಾರೆ. ಆದ್ರೆ ಮದುಮಗನ ಕರ್ಕೊಂಬರೋದಕ್ಕೆ ಅಂತ ವಿಶಾಲ್ ಅವರು ಹೋಗಿರ್ತಾರೆ. ಆದ್ರೆ ಅಲ್ಲಿ ಸುಬ್ಬು ಇರೋದಿಲ್ಲ. ಅದು ನೋಡಿ ಫುಲ್ ಗಾಬರಿ ಆಗುತ್ತೆ, ಫುಲ್ ಟೆನ್ಷನ್ ಆಗ್ಬಿಡ್ತಾರೆ. ಸುಬ್ಬು ಎಲ್ಲೋದ, subramhanya ಎಲ್ಲೋದ ಅಂತ ತುಂಬಾನೇ ಗಾಬರಿಯಿಂದ ಹುಡುಕ್ತಾ ಇರ್ತಾರೆ. ಆಗ shravani ಅವ್ರ ಹತ್ರ ಬಂದು, shravani ಅಮ್ಮೋರೆ ಸುಬ್ಬು ಕಾಣಿಸ್ತಾ ಇಲ್ಲ ಅಂತ ಹೇಳ್ಬಿಡ್ತಾರೆ. ಅದನ್ನ ಕೇಳಿ shravani ಅವ್ರಿಗಂತೂ ತುಂಬಾನೇ ಶಾಕ್ ಆಗುತ್ತೆ. ಈ ಕಡೆ ಸುಬ್ಬುನ ಒಂದು ಕಡೆ ಕೂಡಾಕಿರ್ತಾರೆ. ಅಷ್ಟರಲ್ಲಿ ಶ್ರೀವಲ್ಲಿ ಬರ್ತಾರೆ. ಶ್ರೀವಲ್ಲಿ ಬಂದು ಡೋರ್ನ ತೆಗೆದ್ಬಿಟ್ಟು, ಸುಬ್ಬು ಮೊದಲು ನಾವು ಇಲ್ಲಿಂದ ಹೋಗ್ಬೇಕು, ಮೊದಲು ಬಾ ಅಂತ ಹೇಳ್ಬಿಟ್ಟು ಹಗ್ಗನ ಬಿಚ್ಚಿ ಸುಬ್ಬುನ ಕರ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾರೆ. ಅಷ್ಟರಲ್ಲಿ ಬಾಗಿಲಿಗೆ ಕರ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ರೌಡಿಗಳು ಕೂಡ ಬಂದ್ಬಿಡ್ತಾರೆ. ರೌಡಿಗಳೇ ಇಳ್ಕೊಳ್ಳೋ, ಇವರು ತಪ್ಪಿಸ್ಕೊಳೋದಕ್ಕೆ ಇವಳೇನೆ ಕಾರಣ, ಇವಳನ್ನ ಮೊದಲು ಬಿಡಬಾರ್ದು, ಮುಗಿಸ್ಬಿಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ಸುಬ್ಬು ಅವರು ರೌಡಿಗಳ ವಿರುದ್ಧ ಫೈಟ್ ಮಾಡ್ತಾರೆ. ನಂತರ ಇಬ್ರು ಕೂಡ ಸೇಫ್ ಆಗ್ತಾರೆ. ಆಗ ಸುಬ್ಬು ಅವರು ಶ್ರೀವಲ್ಲಿ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಕೈ ಹಿಡಿದು ಕರೀತಾರೆ. ಆಗ ಶ್ರೀವಲ್ಲಿ, ಸುಬ್ಬು ಬೇಡ, ಆಲ್ the best, ನೀನು shravaniನ ಮದ್ವೆ ಆಗ್ತಾ ಇದೀಯಾ, ಮದ್ವೆ ಆಗಿ ಖುಷಿಯಾಗಿರು Subbu, happy married life Subbu, ನೀನು ಹೊರಡು ಅಂತ ಹೇಳ್ಬಿಟ್ಟು ಅಲ್ಲಿಂದ ಕಳಿಸ್ತಾರೆ. ಆಗ ಸುಬ್ಬು ಅವರು ಅಲ್ಲಿಂದ ಓಡೋಡಿ ದೇವಸ್ಥಾನಕ್ಕೆ ಬರ್ತಾರೆ. ಆಗ ಎಲ್ರಿಗೂ ಕೂಡ ಒಂದು ಕ್ಷಣ ಗಾಬರಿ ಆಗಿರುತ್ತೆ. ಆಗ ಸುಬ್ಬು ಬಂದ ನೋಡಿ, ಸುಬ್ಬು ಬಂದ ಸುಬ್ಬು ಬಂದ ಅಂತ ಹೇಳ್ತಾರೆ. ಆಗ ಸುಬ್ಬು ಮದ್ವೆ ಡ್ರೆಸ್ಸಲ್ಲಿ ಬಂದ್ಬಿಡ್ತಾರೆ. ಬಂದು shravaniಗೆ ಕೊನೆಗೂ ಕೂಡ ತಾಳಿ ಕಟ್ಬಿಡ್ತಾರೆ. ಎಲ್ರಿಗೂ ಕೂಡ ಖುಷಿ ಆಗುತ್ತೆ. shravani ಸುಬ್ಬು ಮದ್ವೆ ಕೊನೆಗೂ ಕೂಡ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank.